ಕೆಟ್ಟಿರೋ ಅಡುಗೆ ರುಚಿಯನ್ನ ಹೆಚ್ಚಿಸುವ ವಿಧಾನ ಇದು. ಅಮ್ಮನಿಗೆ ಅಜ್ಜಿ ಹೇಳಿಕೊಟ್ಟಂತಹ ಟಿಪ್ಸ್. ಉಪ್ಪು ಖಾರ ಹೆಚ್ಚಾದಾಗ ಅಡುಗೆ ರುಚಿ ಹಾಳಾಗುತ್ತೆ. ಈ ಸಮಸ್ಯೆಗೆ ಸರಳ ಪರಿಹಾರಗಳನ್ನ ಅಜ್ಜಿ ಹೇಳಿಕೊಟ್ಟಿದ್ದಾರೆ. ಹೆಚ್ಚಿನ ರುಚಿಗಾಗಿ ಈ ಸಲಹೆಯನ್ನ ಪಾಲಿಸಿ. ಕೆಲವೊಮ್ಮೆ ಅಡುಗೆ ಮಾಡುವಾಗ ಉಪ್ಪು ಖಾರ ಹೆಚ್ಚು ಕಡಿಮೆ ಆಗುತ್ತೆ. ಈ ಎರಡು ಪದಾರ್ಥಗಳು ಅಡುಗೆಯಲ್ಲಿ ಕಡಿಮೆಯಾದರೆ ಸೇರಿಸಿಕೊಳ್ಳಬಹುದು. ಒಂದು ವೇಳೆ ಹೆಚ್ಚಾದರೆ ಏನು ಮಾಡಬೇಕು ಅಂತ ಗೊತ್ತೇ ಆಗಲ್ಲ. ಈ ಸಮಯದಲ್ಲಿ ಅಡುಗೆ ರುಚಿಯನ್ನ ಹೆಚ್ಚಿಸಲು ಏನು ಮಾಡಬೇಕು ಅಂತ ನೋಡೋಣ ಬನ್ನಿ. ಅಡುಗೆ ಮಾಡುವಾಗ ಕೆಲವೊಮ್ಮೆ ಖಾರ ಹೆಚ್ಚು ಕಮ್ಮಿ ಆಗುತ್ತೆ. ಈ ಸಂದರ್ಭದಲ್ಲಿ ಕೆಲವು ಸರಳ ಉಪಾಯಗಳಿಂದ ಖಾರವನ್ನು ಕಡಿಮೆಗೊಳಿಸಬಹುದು. ಅಡುಗೆಯಲ್ಲಿ ಖಾರ ಹೆಚ್ಚಾದಾಗ ಕೆಲವೊಂದು ಪದಾರ್ಥಗಳನ್ನು ಸೇರಿಸಬೇಕು. ಖಾರ ಅಧಿಕವಾದಾಗ ಇದಕ್ಕೆ ಮನೆಯಲ್ಲಿರುವಂತಹ ತರಕಾರಿಗಳನ್ನೇ ಸೇರಿಸಿ, ಇಲ್ಲವೇ ಸಾಂಬಾರ್ಗೆ ಒಂದಿಷ್ಟು ನೀರನ್ನು ಸೇರಿಸಬಹುದು. ಇದರಿಂದ ಖಾರ ಕಡಿಮೆಯಾಗುತ್ತೆ. ಖಾರ ಕಡಿಮೆಯಾಗಲು ಸಾಂಬಾರ್ಗೆ ಹುಳಿಯನ್ನ ಸೇರಿಸಬೇಕು. ಇದರಿಂದ ಖಾರ ಕಡಿಮೆಯಾಗುವುದರ ಜೊತೆಗೆ ಹೊಸ ರುಚಿಯನ್ನ ಅದು ಪಡೆದುಕೊಳ್ಳುತ್ತೆ. ಹುಣಸೆ ಹಣ್ಣು ಅಥವಾ ನಿಂಬೆ ರಸವನ್ನ ಸೇರಿಸಿಕೊಳ್ಳಬಹುದು. ಹುಣಸೆ ಆದರೆ ಸ್ವಲ್ಪ ನೀರು ಸೇರಿಸಿದಂತಾಗುತ್ತೆ. ನೀರು ಸೇರ್ಪಡೆ ಮಾಡಲು ಇಷ್ಟವಿಲ್ಲದಿದ್ದರೆ ಒಂದು ಟೀ ಸ್ಪೂನ್ ನಿಂಬೆ ಹಣ್ಣಿನ ರಸವನ್ನು ಸೇರಿಸಿಕೊಳ್ಳಿ. ಕೆಲವೊಮ್ಮೆ ಮರೆವಿನಿಂದ ಅಡುಗೆ ಮನೆಯಲ್ಲಿ ಉಪ್ಪು ಹೆಚ್ಚಾಗಿರುತ್ತೆ. ಅಡುಗೆಯಲ್ಲಿ ಹೆಚ್ಚಾಗಿರುವಂತಹ ಉಪ್ಪನ್ನ ಕೆಲವೊಂದು ಸರಳ ವಿಧಾನಗಳ ಮೂಲಕ ಕಡಿಮೆ ಮಾಡಬಹುದು. ಸಾಂಬಾರ್ನಲ್ಲಿ ಉಪ್ಪು ಹೆಚ್ಚಾದರೆ ಸಣ್ಣಗೆ ಕತ್ತರಿಸಿದಂತಹ ಆಲೂಗಡ್ಡೆಯನ್ನ ಸೇರಿಸಿ ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಬೇಕು. ಇದರಿಂದ ಸಾಂಬಾರ್ನಲ್ಲಿರುವಂತಹ ಉಪ್ಪಿನ ಅಂಶವನ್ನ ಆಲೂಗಡ್ಡೆ ಹೀರಿಕೊಳ್ಳುತ್ತೆ. ಆಲೂಗಡ್ಡೆ ಬದಲಾಗಿ ಸೋಯಾ ಕೂಡ ಸೇರಿಸಿಕೊಳ್ಳಬಹುದು. ಸಾಂಬಾರ್ನಲ್ಲಿ ಉಪ್ಪು ಹೆಚ್ಚಾದರೆ ಒಂದಿಷ್ಟು ನೀರು ಸೇರಿಸಿಕೊಂಡು ಸರಿ ಮಾಡಿಕೊಳ್ಳಬಹುದು. ಇನ್ನು ಎಣ್ಣೆ ಅಧಿಕವಾದರೆ ಕೆಲವೊಮ್ಮೆ ಸಾಂಬಾರ್ನಲ್ಲಿ ಹೆಚ್ಚಾಗಿರುವಂತಹ ಎಣ್ಣೆ ಅಂಶ ತೇಲುತ್ತಾ ಇರುತ್ತೆ. ಈ ವೇಳೆ ಐಸ್ ಕ್ಯೂಬ್ನಿಂದ ಎಣ್ಣೆ ಅಂಶವನ್ನು ಬೇರ್ಪಡಿಸಬಹುದು. ಚಮಚದಿಂದ ನಿಧಾನವಾಗಿ ಎಣ್ಣೆ ಅಂಶವನ್ನು ತೆಗೆಯಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.